K S R T C bus ಮತ್ತು ಲೊಯೊಲಾ ಸ್ಕೂಲ್ ಬಸ್ ಮುಖಾಮುಖಿ ಡಿಕ್ಕಿ, ಬಾಲಕರ ನಿರ್ಲಕ್ಷ್ಯದಿಂದ ಇಬ್ಬರು ವಿದ್ಯಾರ್ಥಿಗಳು ಸಾವು. ಹೌದು ವೀಕ್ಷಕರ, ಇಂದು ಬೆಳಗ್ಗೆ ಮಾನ್ವಿ ತಾಲೂಕಿನ ಕಪಗಲ್ ಸಮೀಪದಲ್ಲಿ ಲೊಯೊಲಾ ಖಾಸಗಿ ಶಾಲೆಯ ವಾಹನಗಳು ಅತಿ ವೇಗದಿಂದ ಮತ್ತು ಚಾಲಕರ ನಿರ್ಲಕ್ಷ್ಯದಿಂದ ಎರಡು ವಾಹನಗಳು ಮುಖಾಮುಖಿಯಾಗಿ ಡಿಕ್ಕಿ ಸಂಭವಿಸಿದ್ದು, ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಇನ್ನು ಹಲವಾರು ವಿದ್ಯಾರ್ಥಿಗಳಿಗೆ ಗಂಭೀರ ಗಾಯಗಳಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ಹಾಗೂ ಖಾಸಗಿ ಆಸ್ಪತ್ರೆಗೆ ತೋರಿಸಲಾಗಿದೆ. ನಂತರ ಆಗಮಿಸಿದ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಪರಿಶೀಲನೆಯನ್ನು ಮಾಡಿದರು. ಸ್ಥಳದಲ್ಲಿಯ ಹೋರಾಟಗಾರರು, ಪಾಲಕರ ಆಕ್ರಂದನ ಮಾತುಗಳನ್ನು ಆಲಿಸಿದ ಜಿಲ್ಲಾಧಿಕಾರಿಗಳು ಶಿಕ್ಷಕರ ದಿನಾಚರಣೆಯಂದೇ ಆ ಘಟನೆ ನಡೆದಿರುವುದು ಮನ ಕಲಕುವಂತೆ ಮಾಡಿದೆ. ಇದು ನಡೆಯಬಾರದ ಘಟನೆ ನಡೆದು ಹೋಗಿದೆ, ಇದಕ್ಕೆ ಚಾಲಕರ ನಿರ್ಲಕ್ಷ್ಯವೇ ಕಾರಣ ಎಂದು ಹೇಳಿದರು. ಈಗಾಗಲೇ ಸಂಬಂಧಿಸಿದ ವಿದ್ಯಾರ್ಥಿಗಳಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದು, ಇನ್ನು ಉಳಿದ ವಿದ್ಯಾರ್ಥಿಗಳನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಅವರ ಪಾಲಕರ ಇಚ್ಛೆಯಂತೆ ಯಾವ ಯಾವ ಆಸ್ಪತ್ರೆಗೆ ಸೇರಿಸುತ್ತಾರೆ, ಮಕ್ಕಳನ್ನು ಕಳುಹಿಸಿಕೊಡುತ್ತೇವೆ ಮತ್ತು ಮಕ್ಕಳ ಚಿಕಿತ್ಸಾ ವೆಚ್ಚವನ್ನು ಸಂಪೂರ್ಣವಾಗಿ ಗುಣಮುಖವಾಗುವವರೆಗೂ ಹಣವನ್ನು ಸರ್ಕಾರವೇ ಭರಿಸಲಿದೆ ಎಂದು ಹೇಳಿದರು. ಅಲ್ಲದೆ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕೂಡಲೇ ಕಾನೂನು ಕ್ರಮವನ್ನು ಜರುಗಿಸಲು ಅಧಿಕಾರಿಗಳು ಸೂಚಿಸುತ್ತೇವೆ ಎಂದು ಹೇಳಿದರು.
ಹುಡುಗರು ಸಣ್ಣ ಸಣ್ಣ ಹುಡುಗರು, ಅವ್ರ ಭವಿಷ್ಯತ್ತಿಂದು, ಅವ್ರ ತಂದೆ ತಾಯಿದ್ದು, ಅವ್ರು ಏನು ಓದ್ತಿದ್ರು, ಇವೆಲ್ಲ ನೀವು ಕ್ಲೇಮ್ ಮಾಡುವವರೆಗೂ ಬೇರೆ ಚಾನ್ಸಸ್ಸೇ ಇಲ್ಲ ನಿಮಗೆ.
ಎರಡನೇದು ಏನೈತೆ, ಈಗ ಅಧಿಕಾರಿಗಳು ಮೂವರಲ್ಲಿ ಮುಗೀತು. ತಾತ್ಕಾಲಿಕ ಪರಿಹಾರ ಏನಿದೆ? ಇಲ್ಲ ಇಲ್ಲ, ಒಂದು ಮಿನಿಟ್, ಒಂದು ಮಿನಿಟ್ ಕೇಳಿ.
ಸರ್, ಒಂದ್ ನಿಮಿಷ, ಜೀವ ಹೋಗೈತೆ, ತಾತ್ಕಾಲಿಕವಾಗಿ ಜೀವ ತಂದು ಕೊಡ್ರಿ ನೀವು.
ಜೀವಕ್ಕೆ ಅಲ್ರಿ, ತಾತ್ಕಾಲಿಕ ಪರಿಹಾರ ಬದುಕ್ತಾರನ್ರಿ ಹೇಳ್ರಿ. ಮಕ್ಕಳ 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 ಕೊಟ್ಟೈತಿ.
ಬೆಳಿಗ್ಗೆ ನಾನು ವಾಕಿಂಗ್ ಹೊಂಟಿದ್ದೆ, ಏಳುವರೆಗೆ ಬಂದಿದ್ದೆ ಸರ್ ಹೊಲಕ್ಕೆ. ಇದೇ ನಮ್ಮ ಹೊಲ ಇದು. ವಾಕಿಂಗ್ ಹೊಂಟಿದ್ದೆ ನಾನು. ದತ್ತನ್ ಸೌಂಡ್ ಬಂದ್ ಸರ್. ಏನ್ ಮಾಡ್ಬಿಟ್ಟೆ, ತೆಗ್ಗಾದ ಸರ್ ಅದು. ಸ್ವಲ್ಪ ತಡಿ, ಸ್ವಲ್ಪ ತೋರ್ಸಿ ಸರ್. ಗ್ಯಾಪ್ ಬಿಡೋಣ. ತೆಗ್ದಿದ್ಯಲ್ಲ ಸರ್, ಅವ್ನ್ ಬಸ್ಸಿನವ್ನು ಏನ್ ಮಾಡಿದ ಸರ್, ಈ ಜಗ್ಗಿ ತಪ್ಸಕ್ ಹೋಗಿ ಈ ಕಡೆ ಬಂದ ಸರ್ ಗಾಡಿ. ಅವನು ವ್ಯಾನ್ ಸರ್.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.